Snow Music Studio.
ಮಂಜು ಅವರು ಸ್ಟಾಪ್ ಆಗ್ತಾರೆ, ಏನು ಸಮಸ್ಯೆ ಆಗುತ್ತೆ?
ಹೌದು, ಹೇಳಿದ್ದಾರೆ. ಹೇಳಿದ್ದಾರೆ ಹೇಳಿದ್ದಾರೆ. ಅವ್ರು ಯಾವ ಬೇಸಸ್ ಮೇಲೆ ಅವ್ರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಅದ್ರ ಬಗ್ಗೆ ಯಾಕೆ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ನಿಮ್ಮ ಬಗ್ಗೆ ಅಂತ?
ಅವ್ರದ್ದು ಏನು ಕೈವಾಡ ಇದೆಯಾ ಏನು ಅಂತಲೂ ನನಗೆ ಗೊತ್ತಿಲ್ಲ ಇದರಲ್ಲಿ. ಯಾಕಂದರೆ ಅವ್ರು ಹೇಳಿರೋದು ವಿಡಿಯೋನ ನಾನು ನೋಡಿದೆ, ನಿಮ್ಮ TV ಚಾನಲ್ಸಲ್ಲೇ ನೋಡಿದೆ. ನಾನು TV ಚಾನಲ್ಸಲ್ಲೇ ಆ ವಿಡಿಯೋಸ್ನೆಲ್ಲ ನೋಡಿದೆ, ಅವ್ರು ಮಾತಾಡೋದು ನೋಡಿದೆ. ಆಮೇಲೆ ಕೆಲವರು ಫೋನಲ್ಲಿ ವಾಟ್ಸಪ್ಪಲ್ಲಿ ನನಗೆ ಕಳಿಸ್ಕೊಟ್ಟಿದ್ದರು. ಅದರಲ್ಲೂ ಅವ್ರು ಹೇಳಿದ್ರು, ನೀವು ಹೇಳಿದ್ದು ನಿಜ, ಅದು ನೀವು ಹೇಳಿದ್ದು ನಿಜ, ಅವ್ರು ಮಾತಾಡಿದ್ದಾರೆ. ಆದರೆ ಯಾವ ಉದ್ದೇಶ, ಅವ್ರಿಗೇನು ಇನ್ಫಾರ್ಮೇಷನ್ ಇದ್ದು ಮಾತಾಡಿದ್ರು ಅನ್ನೋದು ನನಗೂ ಗೊತ್ತಿಲ್ಲ. ಆವತ್ತಿಂದ ನಾನು ಅವ್ರ ಹತ್ರನೂ ಮಾತಾಡಿಲ್ಲ, ಏನು ಫೋನಲ್ಲಿ ಗೀನಲ್ಲಿ ಏನು ಟಚ್ ಮಾಡಿಲ್ಲ, ನಾನು ಅವ್ರನ್ನೇನು ಮಾತಾಡೋಕ್ಕೆ ಹೋಗಿಲ್ಲ. ಇನ್ನು ಮಾತಾಡಬೇಕು, ಹೆಂಗೆ ಗೊತ್ತಾಗಿತ್ತು ನಿಮ್ಗೆ, ಏನಾದರೂ ಮೊದಲು ಇನ್ಫಾರ್ಮೇಷನ್ ಇತ್ತ ಅಂತ ಕೇಳ್ತೀನಿ ನಾನು. ಅವ್ರು ಕೇಳ್ತೀನಿ, ಈ ಥರ ಮಾತಾಡಬೇಕಂದ್ರೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ನಿಮಗೆ ಅಂತ ನಾನು ಕೇಳ್ತೀನಿ ಅವ್ರು. ಸರ್, ರಾಜಕೀಯವಾಗಿ ತುಳಿಯೋದಕ್ಕೆ ರಾಜಕೀಯ ಬಂದ್ಬಿಟ್ಟು ಯಾವುದೂ ಶಾಶ್ವತ ಇಲ್ಲ ಸರ್. ತುಳಿಯೋ ತುಳಿಲಿ ಬಿಡಿ, ಪರವಾಗಿಲ್ಲ. ನನಗೆ ರಾಜಕೀಯನೇ ಬೇಕಾಗಿರಲಿಲ್ಲ. ನನಗೆ ಜನಗೇನೋ ಸೇವೆ ಮಾಡಬೇಕು ಅಂತ ಬಂದಿದ್ದೆ. ಈ ಥರ ಅನಾನುಕೂಲವಾಯಿತು, ಒಳ್ಳೆಯದು, ಸಂತೋಷ. ಜನಗಳ ಸೇವೆ ಮಾಡ್ಕೊಂಡು ಇರ್ತೀನಿ. ರಾಜಕೀಯ ನನಗೆ ಬೇಡವೇ ಬೇಡ. ನನಗೆ ಇವತ್ತೇನೆಂದರೆ ಪಾರ್ಟಿ ನನಗೆ ಮರ್ಯಾದೆ ಕೊಟ್ಟು ಬಿ ಫಾರ್ಮ್ ಕೊಟ್ಟಿರೋದ್ರಿಂದ ಇವತ್ತು ಕ್ಯಾಂಡಿಡೇಟ್ನ ಗೆಲ್ಸ್ಕೋಬೇಕು. ಅದಕ್ಕೆ ಏನೇನು ಕೆಲಸ ಮಾಡಬೇಕು ಆ ಕೆಲಸವೆಲ್ಲ ಮಾಡಿ ಕ್ಯಾಂಡಿಡೇಟ್ನ ಗೆಲ್ಲಿಸ್ತೀನಿ, ಬಿಡೋದೇ ಇಲ್ಲ. ನನ್ನ ಚುನಾವಣೆಗೆ ಎಷ್ಟು ಮಾಡ್ತಾ ಇದ್ನೋ ಮಾಡಬೇಕು ಅಂತ ನಾನು ಪ್ರಚಾರ ಮಾಡೋದಕ್ಕಾಗಲಿ ಓಡಾಡೋದಕ್ಕಾಗಲಿ ಎಷ್ಟು ಅವ್ರು ಓಡಾಡಬೇಕು, ಯಾವ ಥರ ಪ್ಲ್ಯಾನ್ ಮಾಡಬೇಕು ಅಂತ ಏನಿದ್ದು ನಾನು ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲವರೆಗೂ 6 ಗಂಟೆವರೆಗೂ ಮಾಡಬೇಕು ಅಂತಿದ್ದೆ. 24 ಅವರ್ಸ್ ಕ್ಯಾನ್ವಾಸ್ ಮಾಡ್ತೀನಿ, 24 ಅವರ್ಸ್ ಜನಗಳ ಮುಂದೆ ಹೋಗ್ತೀನಿ. ಜನಗಳ ಮುಂದೆ ಹೋಗಿ ನಾನು ನಿಲ್ಲಿಸುವಂಥ ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡೇ ಬರ್ತೀನಿ, ಅದರಲ್ಲೇನು ಡೌಟೇ ಇಲ್ಲ. ಗೆಲ್ಸ್ಕೊಂಡು ಬಂದು ಪಾರ್ಟಿಗೆ ಒಪ್ಪಿಸ್ತೀನಿ. ಆವಾಗ ರಾಜಕೀಯದಿಂದ ಯಾರು ನನಗೆ ತೊಂದರೆ ಮಾಡೋದು ಬೇಡ, ಏನು ಬೇಕಾಗಿಲ್ಲ, ನಾನೇ ಸೈಲೆಂಟಾಗಿ ಇದ್ಬಿಡ್ತೀನಿ. ಅವಾಗ ಯಾರು ತೊಂದರೆ ಮಾಡಿ ಮುಗಿಸೋದು ಗಿಗ್ಸೋದು ಅಂತ ಇಲ್ಲ. ಇನ್ನೊಂದು ವಿಷಯ ಮಾತ್ರ ತಿಳ್ಕೊಳ್ಳಿ, ಕೊತ್ತೂರು ಮಂಜುನ ಮುಗಿಸ್ಬೇಕು ಅಂತ ಹೇಳಿದ್ರೆ ರಾಜಕೀಯದಿಂದ ಏನೋ ಬರಬಾರ್ದು ಅದು ಇದು ಮುಗ್ಸೋದಕ್ಕಿಂತ ಮುಂಚೆ ನಾನೇ ದೂರ ಇರ್ತೀನಿ, ಅದೇನು ಬೇರೆ ವಿಷಯ. ಅದು ಬಿಟ್ಟು ಬೇರೆ ಯಾವುದ್ರಲ್ಲಿ ನನ್ನನ್ನು ಮುಗ್ಸೋಕೆ ಯಾರ ಕೈಯಲ್ಲೂ ಆಗೋದಿಲ್ಲ, ಆ ಕೆಪಾಸಿಟಿನೂ ಯಾರೂ ಇಲ್ಲ, ಇನ್ನು ಹುಟ್ಟಿರ್ತಾರೆ ಇಲ್ಲವೂ ಗೊತ್ತೇ ಇಲ್ಲ. ಬೇರೆದ್ರಲ್ಲಿ ಯಾವುದ್ರಲ್ಲಿ ನನ್ನನ್ನು ಮುಗ್ಸೋಕ್ಕಾಗಲ್ಲ. ರಾಜಕೀಯದಲ್ಲಿ ಮುಗಿಸ್ಬೋದು, ಒಪ್ಕೊಳ್ತೀನಿ ಅದನ್ನು. ಅಂದರೆ ನನಗೆ ಇಷ್ಟ ಇಲ್ಲ, ನಾನೇ ಆರಾಮಾಗಿ ಇದ್ಬಿಡ್ತೀನಿ.
ರಾಜಕಾರಣ ಮಾಡಲ್ವಾ ಹಾಗಾದ್ರೆ?
ಈಗ ಮೊನ್ನೆ ಒಂದು ಸ್ಟೇಟ್ಮೆಂಟ್
ಇಲ್ಲ, ಇದು ಎಲೆಕ್ಷನ್ ಆದಮೇಲೆ ಅಷ್ಟೇ. ನಾನು ಎಲೆಕ್ಷನ್ ಆಗಿ ಕ್ಯಾಂಡಿಡೇಟ್ ಗೆಲ್ಲಿಸಿ ಕಾಂಗ್ರೆಸ್ ಪಾರ್ಟಿ ಕೊಟ್ಬಿಟ್ಟು ಆಮೇಲೆ ನನ್ನ ಪಾರ್ಟಿಗೆ ಸೋಷಿಯಲ್ ವರ್ಕ್ ಮಾಡ್ಕೊಂಡಿರ್ತೀನಿ.
ರಾಜಕಾರಣ ಮತ್ತೆ?
ರಾಜಕಾರಣ ಮಾಡಲ್ಲ, ಸೋಷಿಯಲ್ ವರ್ಕ್ ಮಾಡ್ಕೊಂಡಿರ್ತೀನಿ.
ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು.